ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್ ಬಿರಾದಾರ್. ಹರ್ ಘರ್ ತಿರಂಗ ಅಭಿಯಾನ, ಜಗದೀಶ್ ಪಂಪಣ್ಣವರು, ನಾಲತ್ವಾಡ್. ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆಯ ಹಾಗೂ ದೇಶಪ್ರೇಮ ಸಾರುವ ಹರ್ ಘರ್ ತಿರಂಗ ಅಭಿಯಾನಕ್ಕೆ ಆಗಸ್ಟ್ ಹದಿನಾಲ್ಕರಂದು ಶರಣರ ನಾಡು ನಾಲತ್ವಾಡದಲ್ಲಿ ವಿದ್ಯುಕ್ತವಾಗಿ ಚಾಲನೆ ದೊರೆಯಲಿದೆ ಎಂದು ಜಗದೀಶ್ ಪಂಪಣ್ಣವರು ತಿಳಿಸಿದರು. ನಾಲತ್ವಾಡದ ಶ್ರೀ ರಘುವೀರ್ ಚಿತ್ರಮಂದಿರದಲ್ಲಿ ಸೋಮವಾರ ಸಂಜೆ ನಡೆದ ಬಿಜೆಪಿ ಕಾರ್ಯಕರ್ತ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಅವರು, ಸ್ವತಂತ್ರ ಸಂಗ್ರಾಮದಲ್ಲಿ ನಮ್ಮ ಹಿರಿಯರು ಪ್ರಾಣತ್ಯಾಗ ಮಾಡಿದ್ದಾರೆ. ಉತ್ತರ ಕರ್ನಾಟಕದ ಗಂಡು ಮೆಟ್ಟಿದ ಈ ನಾಡು ಬಹುಮುಖ್ಯ ಪಾತ್ರ ವಹಿಸಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಮನೆ ಮನೆಗೆ ರಾಷ್ಟ್ರಧ್ವಜ ತಲುಪಿಸುವ ದೇಶಪ್ರೇಮವನ್ನು ಮತ್ತೊಮ್ಮೆ ಸಾರುವ ಅವಕಾಶ ಒದಗಿ ಬಂದಿದೆ. ಪಟ್ಟಣದಲ್ಲಿ ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಹಮ್ಮಿಕೊಂಡಿರುವ ಹರ್ ಘರ್ ತಿರಂಗ ಕಾರ್ಯಕ್ರಮವು ಶ್ರೀ ವೀರೇಶ್ವರ ವೃತ್ತದಲ್ಲಿ ಪ್ರಾರಂಭಗೊಳ್ಳಲಿದ್ದು, ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅಂಬೇಡ್ಕರ್ ವೃತ್ತ ಬಳಸಿಕೊಂಡು ಶ್ರೀ ಬಸವೇಶ್ವರ ವೃತ್ತದಲ್ಲಿ ಸಂಪನ್ನಗೊಳ್ಳಲಿದೆ. ಕರ್ನಾಟಕ ರಾಜ್ಯ ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಮಾಜಿ ಶಾಸಕರಾದ ಎ ಎಸ್ ಪಾಟೀಲ್ ನಡಹಳ್ಳಿ ಮಧ್ಯಾಹ್ನ ಮೂರು ಗಂಟೆಗೆ ಬೈಕ್ ರ್ಯಾಲಿಗೆ ಮಾಜಿ ಶಾಸಕರು ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಚಾಲನೆ ನೀಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಬಸವೇಶ್ವರ ವೃತ್ತದಲ್ಲಿ ನಿವೃತ್ತ ಯೋಧರಿಗೆ ಹಾಗೂ ಹಾಲಿ ಮಾಜಿ ಸೈನಿಕರ ಅವರ ಕುಟುಂಬದವರನ್ನು ನಡಹಳ್ಳಿ ಸನ್ಮಾನಿಸಲಿದ್ದಾರೆ. ಮುದ್ದೇಬಿಹಾಳ ಮತಕ್ಷೇತ್ರದ ದೇಶಭಕ್ತರು, ಯುವಕರು ಅಭಿಯಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಪಂಪಣ್ಣವರು ತಿಳಿಸಿದ್ದಾರೆ. ಈ ವೇಳೆ ಎಂ ಎಸ್ ಪಾಟೀಲ್, ಮುತ್ತು ಸಾವ್ಕಾರ ಅಂಗಡಿ, ಕಾಜೆ ಹುಸೇನ್ ಎತ್ತಿನಮನಿ, ಪವಾಡ್ ಬಸ್ಸು ದೇಶ್ಮುಖ್, ಉಮೇಶ್ ಇಳಕಲ್, ಚೇತನ್ ಸಂಗಮ್, ಶಶಿಧರ್ ಬಂಗಾರಿಗೌಡ್, ಅಶೋಕ್ ರಾಠೋಡ್, ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್ ಗೌಡ ಪಾಟೀಲ್, ಈರಣ್ಣ ಮುದ್ನೂರ್, ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಸಂಜೀವ್ ಬಾಗೇವಾಡಿ, ಜಿ ಮಾಂತಗೌಡ್, ಚಂದ್ರಶೇಖರ್ ಗಂಗನಗೌಡ್, ಪಿ ಜಿ ಬಿರಾದಾರ್, ಸಂಗು ಮೇಟಿ, ಸಂಗಣ್ಣ ಹೌರ್ಗಿ, ಸಂಗಣ್ಣ ಕುಳಗೇರಿ, ಆನಂದ್ ಚಿನವಾಲರ್, ವಿವೇಕ್ ಗೌಡರ್, ಚಂದ್ರು ಹಂಪನಗೌಡರ್, ಅಜಯ್ ಕುಮಾರ್ ಕೋಟೆಕಾನಿ, ಸಿದ್ದಪ್ಪಣ್ಣ ಕುರಿ, ಮುದುಕಪ್ಪ ಕಾಳಗುಂಡಿ, ಪರಸಪ್ಪ ಹಡಪದ್, ಪರಶುರಾಮ್ ಜೋಗಿ, ಜಗದೀಶ್ ಟಕ್ಕಳಕಿ, ರವಿ ಹವಲ್ದಾರ್, ಮುತ್ತುಹಳ್ಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಾತಾಡಿದೆ ಮಾತಾಡಿ.
ಇವತ್ತಿನ ದಿವಸ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ಮೋದಿಜಿಯವರ ನಿರ್ದೇಶನದಂತೆ ಪ್ರತಿ ಹರ್ ಘರ್ ತಿರಂಗ, ಪ್ರತಿ ಮನೆ ಮನೆ ಮೇಲೆಯೂ ಆ, ರಾಷ್ಟ್ರಧ್ವಜ ನೆಡುವ ಒಂದು ಕಾರ್ಯಕ್ರಮವನ್ನು ಆ, ಮಾನ್ಯ ಪ್ರಧಾನಿಗಳ ನಿರ್ದೇಶನದಂತೆ ಪ್ರತಿ ನಮ್ಮ ಮತಕ್ಷೇತ್ರದಾದ್ಯಂತ ಆ, ಏನು ಗ- ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದನ್ನು ನಮ್ಮ ನಮ್ಮ ಮಂಡಲದ ಮುದ್ದೇಬಿಹಾಳ ಪಟ್ಟಣ, ಇದು ನಾಲತವಾಡ ಪಟ್ಟಣದಲ್ಲಿ ಹಮ್ಮಿಕೊಂಡಿರುತ್ತದೆ. ಈ ಕಾರ್ಯಕ್ರಮವನ್ನು ಆ, ನಮ್ಮ ಎಲ್ಲ ಪದಾಧಿಕಾರಿಗಳು, ಮುಖಂಡರು ಕೂಡಿಕೊಂಡು ಒಂದು ಆ, ಯೋಜನೆ ತಯಾರಿಸಿ ಹದಿನಾಲ್ಕು ಆಗಸ್ಟ್ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಗಂಟೆಗೆ ಆ, ಬೈಕ್ ರ್ಯಾಲಿ ಮುಖಾಂತರ ಶ್ರೀ ವೀರೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ ಇತ್ರ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಲ್ಲಿ ಸಮಾರೋಪಗೊಂಡು ಅಲ್ಲಿ ಆ, ಈ ಸಾರ್ವಜನಿಕ ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮದಲ್ಲಿ ನಮ್ಮ ಈಗೇನು ಆ, ಸೈನ್ಯದಲ್ಲಿ ಸೇವೆ ಸಲ್ಲಿಸತಕ್ಕಂಥ ಎಲ್ಲ ಸೈನಿಕರ ಕುಟುಂಬದಸ್ಥರಿಗೂ ಕೂಡ ಸನ್ಮಾನ ಹಾಗೂ ನಿವೃತ್ತ ಸೈನಿಕರಿಗೂ ಕೂಡ ಸನ್ಮಾನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುತ್ತೆ ಮುದ್ದೇಬಿಹಾಳ ಬಿ ಜೆ ಪಿ ಮಂಡಲ ವತಿಯಿಂದ. ಈ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಾದಂಥ ನಿಕಟಪೂರ್ವ ಶಾಸಕರು ಹಾಗೂ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಎಸ್ ಪಾಟೀಲ್ ಅವರ ಹಾಗೂ ನಲವತ್ತೆರಡು ಪಟ್ಟಣದ ಹಿರಿಯರಾದಂಥ ಎಂ ಎಸ್ ಪಾಟೀಲ್ ಆ, ಹಾಗೂ ಮುತ್ತು ಸಾವ್ಕಾರ ಅಂಗಡಿ ಹಾಗೂ ಆ, ಸ್ಥಳೀಯ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಮ್ಮಲ್ಲಿ ಕೇಳ್ಕೊಳ್ತೇನೆ.